ಹಾಯ್ ನಮಸ್ತೆ, ನಾನು ನಿಮ್ಮ Sudhakara ಮಾತಾಡ್ತಾ ಇದ್ದೀನಿ. ನಾನಿವತ್ತು ಒಂದು ಮ್ಯಾನ್ಸ್ಟನ್ RC ಕಾರ್ನ ತಗೊಂಬಂದಿದ್ದೀನಿ, ಪರ್ಚೇಸ್ ಮಾಡ್ಕೊಂಬಂದಿದ್ದೀನಿ. ಇದನ್ನು ರೇಟ್ನ ಬಂದ್ಬಿಟ್ಟು ನಾನು ನಿಮ್ಗೆ ಕೊನೆಗೆ ಹೇಳ್ತೀನಿ. ಕಾರ್ ತಗೊಂಬಂದಿದ್ದೀನಿ, ಓಪನ್ ಮಾಡ್ತೀನಿ, ಓಪನ್ ಮಾಡಿ ತೋರಿಸ್ತೀನಿ ಹೇಗಂತ. ಇದು ಮ್ಯಾನ್ಸ್ಟನ್ RC race car ಅಂತ. ಇದಕ್ಕೆ ಹೊಸ ಸ್ಪೆಷಾಲಿಟಿ ಏನಂದರೆ ಸೇಕಪ್ ಜೇರ್ ಆಕ್ಷನ್ ಕೊಟ್ಟಿದ್ದಾನೆ. ಇದು ಬಂದು ರಿಮೋಟು, ಇದು ಬಂದು ವಾಚಲ್ಲೇ ಬೇಕಾದ್ರೆ ಮೂವ್ ಮಾಡ್ಬೋದು. ವಾಚ್ ಸಿಸ್ಟಮ್ ಕೊಟ್ಟಾನೆ, ಇದರಲ್ಲಿ ಮೂವ್ ಮಾಡ್ಬೋದು. ಇವಾಗ ಬಿಚ್ಚಿ ಇದನ್ನ ಫಿಟ್ ಮಾಡೋಣ. ರಿಮೋಟ್ ಇದೆ, ರಿಮೋಟಿಗೆ ಬಂದ್ಬಿಟ್ಟು ನಾವು ಸೆಲ್ನ ನಾವೇ ಹಾಕಬೇಕು. ರಿಮೋಟಿಗೆ ಸೆಲ್ನ ನಾವೇ ತಗೊಂಬಂದು ಹಾಕಬೇಕು, ಅದು ಎಕ್ಸ್ಟ್ರಾ ಕೊಡೋದಿಲ್ಲ, ನಾವು ಅದನ್ನು ದುಡ್ಡು ಕೊಟ್ಟು ತಗೊಂಬರ್ಬೇಕು. ಇದು ಸ್ಪಾನರ್ ಇಲ್ದಕ್ಕೆ ನಾವು ಬಂದ್ಬಿಟ್ಟು ಚಾಕ್ ತಗೊಂಡೇ ಇದು ಮಾಡ್ತಾಯಿದ್ದೀನಿ, ಚಾಕಲ್ಲಿ ಫಿಟ್ ಮಾಡ್ತಾಯಿದ್ದೀನಿ. ಇದು ಬಂದು ಕಾರು ಬಂದ್ಬಿಟ್ಟು 3.7 DC 3.7 mm voltage ಅಂತ ಕೊಟ್ಟಿದ್ದಾನೆ ಬ್ಯಾಟ್ರಿ. ಆ ಬ್ಯಾಟ್ರಿನೂ ತೋರಿಸ್ತೀನಿ. ಇದು ಬಂದು 3.7 ವೋಲ್ಟೇಜು DC ಅಂತ ಬ್ಯಾಟ್ರಿ. ಇದಕ್ಕೆ ಬಂದು ಈಗ ಏನು ಕೆಪಾಸಿಟಿ ಇದೆಯೋ ಆ ಕೆಪಾಸಿಟಿಗೆ ಬಂದ್ಬಿಟ್ಟು ಇದನ್ನ ಕೊಟ್ಟಿರ್ತಾನೆ. ಫಿಟ್ ಮಾಡೋಣ. ಇದಕ್ಕೆ ಆನ್ ಆ್ಯಂಡ್ ಆಫ್ ಸ್ವಿಚ್ ಕೊಟ್ಟಿದ್ದಾನೆ. ಆನ್ ಆ್ಯಂಡ್ ಆಫ್ ಸ್ವಿಚ್ಚು ನಾವು ಇದು ಇವಾಗ ಆಫಲ್ಲಿದೆ, ಇವಾಗ ಆನ್ ಮಾಡ್ತೀವಿ. ಕೆಳಗೆ ಮಾಡಿದ್ರೆ ಆಫು, ಇದು ಬಂದರೆ ಆನು.
ಆಫ್ ಆನ್ ಆ್ಯಂಡ್ ಆಫ್ ಕೊಟ್ಟಿದ್ದಾನೆ. ಇದನ್ನು ಬಂದ್ಬಿಟ್ಟು ನಾವು ಯಾವ ರೀತಿ ಈಗ ನೋಡಿ ಆ್ಯಕ್ಷನ್ ಆಗುತ್ತೆ, ಈ ಥರ ಆ್ಯಕ್ಷನ್ ಆಗುತ್ತೆ. ಇದು ಬಂದು ಇಷ್ಟು ಇಂಚು, 6 ಇಂಚು ಮೇಲೆ, 6 ಇಂಚು ಹೈಟಲ್ಲಿ ಇರುತ್ತೆ. ಇದನ್ನು ನಾವು ವಾಚಿಗೂ ಬೇಕಾದ್ರೂ ಕನೆಕ್ಟ್ ಮಾಡ್ಬೋದು ಮತ್ತು ರಿಮೋಟಲ್ಲೂ ರನ್ ಮಾಡ್ಬೋದು. ಇವಾಗ ನಾನು ರಿಮೋಟಲ್ಲಿ ರನ್ ಮಾಡ್ತೀನಿ ನೋಡಿ. ಇದು ಇದರಲ್ಲಿ ಫ್ರಂಟು, ಬ್ಯಾಕು, ರೈಟು, ಲೆಫ್ಟ್ ಅಂತ ಇರುತ್ತೆ ನೋಡಿ. ನಾವು ಅಲ್ಲೇ ರೊಟೇಟ್ ಮಾಡ್ಬೋದು. ನಾವು ಯಾವ ಕಡೆ ಬೇಕಾದ್ರೂ ತಿರ್ಸ್ಕೋಬೋದು, ನಾವು ಯಾವ ಸ್ಪೀಡಲ್ಲಿ ಬೇಕಾದ್ರೂ ಓಡಿಸ್ಬೋದು. ಇದನ್ನು ಬಂದ್ಬಿಟ್ಟು ನಾವು ಯೂಟ್ಯೂಬ್ ವೀಡಿಯೋಗೋಸ್ಕರ ಇದನ್ನು ನಾನು ತಗೊಂಬಂದಿದ್ದೀನಿ. ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮಗೆ ನೆಚ್ಚಿನ ವೀಡಿಯೋಗಳನ್ನ ನಾನು ಕೊಡ್ತಾ ಇರ್ತೀನಿ. ಬಾಯ್ ಬಾಯ್, ನಮಸ್ತೆ. ಮತ್ತು ಇಲ್ಲಿ ಎಲ್ಲರೂ ಬಂದಿದ್ದಾರೆ. ನಮ್ಮಮ್ಮ, ನಮ್ಮ ಅತ್ತೆ, ನಮ್ಮ ದೊಡ್ಡಮ್ಮ, ನಮ್ಮ ನಾದಿನಿ, ನಮ್ಮ ಅತ್ತಿಗೆ ಎಲ್ಲ, ನಮ್ಮ ನಾದಿನಿ ಎಲ್ಲರೂ ಇದ್ದಾರೆ ನೋಡಿ. ಇವರೆಲ್ಲರೂ ನಮ್ಮ ಫ್ಯಾಮಿಲಿ ಎಲ್ಲರ ಮನೆಗೆ ಬಂದು, ರಿಲೇಷನ್ ಮನೆಗೆ ಬಂದಿದೆ ಇವತ್ತು ನೋಡಿ. ಎಲ್ಲರೂ ಇದ್ದಾರೆ. ಇವರು ನಮ್ಮಮ್ಮ, ಇವರು ನಮ್ಮ ದೊಡ್ಡಮ್ಮ, ಇವರು ನಮ್ಮ ನಾದಿನಿ, ಇವರು ನಮ್ಮ ಅತ್ತೆ, ಆ ಕಡೆ ಇರೋರು ನಮ್ಮ ನಾದಿನಿ, ನಮ್ಮ ತಮ್ಮ ಸುಂದರರಾಜ್ ಮಿಸ್ಸಸ್ಸು ನೋಡಿ ಕಾಣಿಸ್ತಾ ಇದ್ದಾರಾ ಎಲ್ಲ? ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಎಲ್ಲರಿಗೂ ಬಾಯ್ ಬಾಯ್ ಚಲೋ, ಎಲ್ಲರೂ ಬಾಯ್.
Bye.